ಹಾಯ್, ಹಲೋ, ನಮಸ್ತೆ. This is M C Vijay Kousalya ಹಾಗೂ ಇಂಡಿಯನ್ ಟಿವಿಯ ಎಲ್ಲ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ದಸರಾಗೆ ಎರಡು ತಿಂಗಳು ಮುಂಚೆಯೇ ಗಜಪಡೆ ಅರಮನೆಗೆ ಬರ್ತವೆ. ಹಾಗೆ ಬಂದಂಥ ನಂತರ ಇವಕ್ಕೆ ಪೌಷ್ಟಿಕ ಆಹಾರವನ್ನು ಕೊಡಲಾಗುತ್ತೆ. ಇನ್ನು ಕೊಡೋದಕ್ಕೂ ಮುಂಚೆ ಕಾಡಿನಿಂದ ನಾಡಿಗೆ ಬಂದಂಥ ನಮ್ಮ ಆನೆಗಳಿಗೆ ಒಂದು ತೂಕ ಪರೀಕ್ಷೆಯನ್ನು ಮಾಡ್ತಾರೆ, ಯಾವ ಆನೆಗಳು ಎಷ್ಟು ತೂಕವನ್ನು ಹೊಂದಿರ್ತವೆ ಅಂತ. ಇನ್ನು ದ ವಿಜಯದಶಮಿಯ ಮುಂಚೆ ಕೂಡ ಈ ಒಂದು ತೂಕ ಪರೀಕ್ಷೆಯನ್ನು ಮಾಡಲಾಗುತ್ತೆ. ಇನ್ನು ಬರೋಬ್ಬರಿ ಒಂದರಿಂದ ಒಂದೂವರೆ ತಿಂಗಳು ಈ ಪೌಷ್ಟಿಕ ಆಹಾರಗಳನ್ನು ಸೇವನೆ ಮಾಡಿದಂಥ ನಮ್ಮ ಆನೆಗಳು ತೂಕದಲ್ಲಿ ಸ್ವಲ್ಪ ಹೆಚ್ಚಳವನ್ನು ಹೊಂದಿರುತ್ತೆ. ಹಾಗಾದರೆ ಈ ಬಾರಿ ಬಂದಂಥ ಹದಿನಾಲ್ಕು ಆನೆಗಳು ಎಷ್ಟೆಷ್ಟು ತೂಕಗಳಲ್ಲಿ ಹೆಚ್ಚಳವನ್ನು ಹೊಂದಿದೆ? ಹಾಗಾದರೆ ಈ ಬಾರಿ ಬಂದಂಥ ಹದಿನಾಲ್ಕು ಆನೆಗಳಲ್ಲಿ ಯಾವ ಆನೆ ಅತಿ ಹೆಚ್ಚು ತೂಕವನ್ನು ಹೊಂದಿದೆ, ಹಾಗೆ ಯಾವ ಆನೆ ಅತಿ ಹೆಚ್ಚು ತೂಕವನ್ನು ಹೆಚ್ಚಳವನ್ನು ಮಾಡಿಕೊಂಡಿದೆ ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ.
ಮೊದಲಿಗೆ ನಮ್ಮ ಈ ಬಾರಿಯ ಅಂಬಾರಿ ಆನೆಯಾದಂಥ ಅಭಿಮನ್ಯು. ಮುಂಚೆ ಬಂದಾಗ ಅವನಿದ್ದಂಥ ತೂಕ ಐದು ಸಾವಿರದ ಐನೂರ ಅರವತ್ತು ಕೆಜಿಗಳು. ಹಾಗೆ ಈಗ ಐದು ಸಾವಿರದ ಎಂಟುನೂರ ಇಪ್ಪತ್ತು ಕೆಜಿ ದೇಹದ ತೂಕವನ್ನು ಹೊಂದಿದ್ದಾನೆ. ಹಾಗಾದ್ರೆ ಬರೋಬ್ಬರಿ ಇನ್ನೂರ ಅರವತ್ತು ಕೆಜಿ ದೇಹದ ತೂಕವನ್ನು ಹೆಚ್ಚಳಿಸಿಕೊಂಡಿದ್ದಾನೆ. ದಸರಾದ ಹೆಣ್ಣಾನೆ ಲಕ್ಷ್ಮಿ. ಆಕೆ ಬಂದಾಗ ಎರಡು ಸಾವಿರದ ನಾನೂರ ಎಂಬತ್ತು ಕೆಜಿ ದೇಹದ ತೂಕವನ್ನು ಹೊಂದಿದ್ಲು. ಆದ್ರೆ ಈಗ ಎರಡು ಸಾವಿರದ ಆರುನೂರ ಇಪ್ಪತ್ತೈದು ಕೆಜಿ ದೇಹದ ತೂಕವನ್ನು ಹೊಂದಿದ್ದಾಳೆ. ಅಂದ್ರೆ ನೂರ ನಲವತ್ತೈದು ಕೆಜಿ ದೇಹದ ತೂಕವನ್ನ ಹೆಚ್ಚಿಸಿಕೊಂಡಿದ್ದಾಳೆ. ನಂತರ ಭೀಮಾ. ಭೀಮಾ ಮೊದಲು ಬಂದಾಗ ನಾಲ್ಕು ಸಾವಿರದ ಒಂಬೈನೂರ ನಲವತ್ತೈದು ಕೆಜಿ ದೇಹದ ತೂಕವನ್ನ ಹೊಂದಿದ್ದ. ಇನ್ನ ಈಗ ಐದು ಸಾವಿರದ ಮುನ್ನೂರ ಎಂಬತ್ತು ಕೆಜಿಯನ್ನ ಹೊಂದಿದ್ದಾನೆ. ಅಂದ್ರೆ ನಾನ್ನೂರ ಮೂವತ್ತೈದು ಕೆಜಿ ದೇಹದ ತೂಕವನ್ನ ಹೆಚ್ಚಿಸಿಕೊಂಡಿದ್ದಾನೆ.
ದಸರಾಗೆ ಮೊದಲ ಬಾರಿ ಭಾಗವಹಿಸ್ತಾ ಇದ್ದಂತ ಏಕಲವ್ಯ ಮೊದಲು ಬಂದಾಗ ನಾಲ್ಕು ಸಾವಿರದ ಏಳ್ನೂರ ಮೂವತ್ತು ಕೆಜಿ ದೇಹದ ತೂಕವನ್ನ ಹೊಂದಿದ್ದ. ಈಗ ಐದು ಸಾವಿರದ ತೊಂಬತ್ತೈದು ಕೆಜಿ ದೇಹದ ತೂಕವನ್ನ ಹೊಂದಿದ್ದಾನೆ. ಅಂದ್ರೆ ಮುನ್ನೂರ ಅರವತ್ತೈದು ಕೆಜಿ ದೇಹದ ತೂಕವನ್ನ ಹೆಚ್ಚಿಸಿಕೊಂಡಿದ್ದಾನೆ.
ಯಾಕೆ ಮಾಡುತ್ತೆ?
ರೋಹಿತ ಮೊದಲು ಬಂದಾಗ ಮೂರು ಸಾವಿರದ ಆರುನೂರ ಇಪ್ಪತ್ತೈದು ಕೆಜಿ ದೇಹದ ತೂಕವನ್ನ ಹೊಂದಿದ್ದ. ಈಗ ಮೂರು ಸಾವಿರದ ಒಂಬೈನೂರ ಮೂವತ್ತು ಕೆಜಿ ದೇಹದ ತೂಕವನ್ನ ಹೊಂದಿದ್ದಾನೆ. ಅಂದ್ರೆ ಮುನ್ನೂರ ಐದು ಕೆಜಿ ದೇಹದ ತೂಕವನ್ನ ಹೆಚ್ಚಿಸಿಕೊಂಡಿದ್ದಾನೆ. ದೊಡ್ಡರ್ವೆಯ ಲಕ್ಷ್ಮಿ ಮೊದಲು ಬಂದಾಗ ಮೂರು ಸಾವಿರದ ನಾನೂರ ಎಂಬತ್ತೈದು ಕೆಜಿ ದೇಹದ ತೂಕವನ್ನ ಹೊಂದಿದ್ದಳು. ಈಗ ಮೂರು ಸಾವಿರದ ಐನೂರ ಎಪ್ಪತ್ತು ಕೆಜಿ ಅಂದ್ರೆ ಎಂಬತ್ತೈದು ಕೆಜಿ ದೇಹದ ತೂಕವನ್ನ ಹೆಚ್ಚಿಸಿಕೊಂಡಿದ್ದಾಳೆ. ಕಂಜನ್ ಮೊದಲು ಬಂದಾಗ ನಾಲ್ಕು ಸಾವಿರದ ಐನೂರ ಹದಿನೈದು ಕೆಜಿ ದೇಹದ ತೂಕವನ್ನ ಹೊಂದಿದ್ರೆ ಈಗ ನಾಲ್ಕು ಸಾವಿರದ ಏಳ್ನೂರ ಇಪ್ಪತ್ತೈದು ಕೆಜಿ ದೇಹದ ತೂಕವನ್ನ ಹೊಂದಿದ್ದಾನೆ. ಅಂದ್ರೆ ಎನ್ನೂರ ಹತ್ತು ಕೆಜಿ ದೇಹದ ತೂಕವನ್ನ ಹೆಚ್ಚಿಸಿಕೊಂಡಿದ್ದಾನೆ. ಪ್ರಶಾಂತ ಆನೆ ಮೊದಲು ಬಂದಾಗ ನಾಲ್ಕು ಸಾವಿರದ ಎಂಟುನೂರ ಎಪ್ಪತ್ತೈದು ಕೆಜಿ ದೇಹದ ತೂಕವನ್ನ ಹೊಂದಿದ್ದ. ಈಗ ಐದು ಸಾವಿರದ ಇನ್ನೂರ ನಲವತ್ತು ಕೆಜಿ ದೇಹದ ತೂಕವನ್ನ ಹೊಂದಿದ್ದಾನೆ. ಒಟ್ಟು ಮುನ್ನೂರ ಅರವತ್ತೈದು ಕೆಜಿ ದೇಹದ ತೂಕವನ್ನ ಹೆಚ್ಚಿಸಿಕೊಂಡಿದ್ದಾನೆ. ಸುಗ್ರೀವ ಮೊದಲು ಬಂದಾಗ ಐದು ಸಾವಿರದ ನೂರ ತೊಂಬತ್ತು ಕೆಜಿ ಆದ್ರೆ ಈಗ ಐದು ಸಾವಿರದ ಐನೂರ ನಲವತ್ತೈದು ಕೆಜಿ, ಒಟ್ಟು ಮುನ್ನೂರ ಐವತ್ತೈದು ಕೆಜಿ ದೇಹದ ತೂಕವನ್ನ ಹೆಚ್ಚಿಸಿಕೊಂಡಿದ್ದಾನೆ. ಗೋಪಿ ಮೊದಲು ಬಂದಾಗ ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತು ಕೆಜಿ ದೇಹದ ತೂಕವನ್ನು ಹೊಂದಿದ್ರೆ ಈಗ ಐದು ಸಾವಿರದ ಇನ್ನೂರ ಎಂಬತ್ತು ಕೆಜಿ ಅಂದ್ರೆ ಮುನ್ನೂರ ಹತ್ತು ಕೆಜಿ ದೇಹದ ತೂಕವನ್ನ ಹೆಚ್ಚಿಸಿಕೊಂಡಿದ್ದಾನೆ. ವರಲಕ್ಷ್ಮಿ ಮೊದಲು ಬಂದಾಗ ಮೂರು ಸಾವಿರದ ನಾನೂರ ತೊಂಬತ್ತೈದು ಕೆಜಿ, ಈಗ ಮೂರು ಸಾವಿರದ ಐನೂರ ಐವತ್ತೈದು ಕೆಜಿ ಅಂದ್ರೆ ಅರವತ್ತು ಕೆಜಿ ದೇಹದ ತೂಕವನ್ನ ಹೆಚ್ಚಿಸಿಕೊಂಡಿದ್ದಾಳೆ.
ಮಹೇಂದ್ರ ಆನೆ ಮೊದಲು ಬಂದಾಗ ನಾಲ್ಕು ಸಾವಿರದ ಒಂಬೈನೂರ ಹತ್ತು ಕೆಜಿ ದೇಹದ ತೂಕ ಹೊಂದಿದ್ರೆ ಈಗ ಐದು ಸಾವಿರವನ್ನ ದಾಟಿದ್ದಾನೆ. ಐದು ಸಾವಿರದ ನೂರ ಐವತ್ತು ಕೆಜಿಯನ್ನ ಹೊಂದಿದ್ದಾನೆ. ಇನ್ನ ಬರೋಬ್ಬರಿ ಇನ್ನೂರ ನಲವತ್ತು ಕೆಜಿ ದೇಹದ ತೂಕವನ್ನ ಹೆಚ್ಚಿಸಿಕೊಂಡಿದ್ದಾನೆ. ಹಿರಣ್ಯ ಮೊದಲು ಬಂದಾಗ ಎರಡು ಸಾವಿರದ ಒಂಬೈನೂರ ಮೂವತ್ತು ಕೆಜಿ ದೇಹದ ತೂಕವನ್ನ ಹೊಂದಿದ್ರೆ ಈಗ ಮೂರು ಸಾವಿರದ ನೂರ ಅರವತ್ತು ಕೆಜಿ ದೇಹದ ತೂಕವನ್ನ ಹೊಂದಿದ್ದಾಳೆ. ಒಟ್ಟು ಇನ್ನೂರ ಮೂವತ್ತು ಕೆಜಿ ದೇಹದ ತೂಕವನ್ನ ಹೆಚ್ಚಿಸಿದ್ದಾಳೆ. ಧನಂಜಯ ಮೊದಲು ಬಂದಾಗ ಐದು ಸಾವಿರದ ನೂರ ಐವತ್ತೈದು ಕೆಜಿ, ಈಗ ಐದು ಸಾವಿರದ ಇನ್ನೂರ ಐವತ್ತೈದು ಕೆಜಿ, ಒಟ್ಟು ನೂರು ಕೆಜಿ ದೇಹದ ತೂಕವನ್ನ ಹೆಚ್ಚಿಸಿದ್ದಾನೆ.
ನೋಡಿದ್ರಲ್ಲ, ಪೌಷ್ಟಿಕ ಆಹಾರವನ್ನು ಸೇವನೆ ಮಾಡಿದಂಥ ನಮ್ಮ ಆನೆಗಳು ಸ ಎಲ್ಲ ಆನೆಗಳು ಸರಿಸುಮಾರು ನೂರು ಅಥವಾ ಇನ್ನೂರು ಕೆ ಜಿಗಳ ತೂಕವನ್ನು ಹೆಚ್ಚಳಗೊಂಡಿದೆ. ಹಾಗೆ ಇದರಲ್ಲಿ ನಮ್ಮ ಭೀಮ ಸರಿಸುಮಾರು ನಾನ್ನೂರ ಮೂವತ್ತೈದು ಕೆ ಜಿ ತೂಕವನ್ನು ಹೆಚ್ಚಳವನ್ನಗೊಂಡಿದ್ದು, ಹೆಚ್ಚಳದಲ್ಲಿ ಮೊದಲನೇ ಸ್ಥಾನವನ್ನು ಭೀಮ ಪಡ್ಕೊಂಡಿದ್ರೆ, ಇನ್ನು ಇದರ ಜೊತೆಯಲ್ಲಿ ಅತಿ ಹೆಚ್ಚು ತೂಕವನ್ನು ದೇಹದ ತೂಕವನ್ನು ಹೊಂದಿರುವಂಥದ್ದು ನಮ್ಮ ಕ್ಯಾಪ್ಟನ್ ಅಭಿಮನ್ಯು. ಹಾಗೆ ಎರಡನೇ ಸ್ಥಾನವನ್ನು ಸುಗ್ರೀವ ಪಡ್ಕೊಂಡಿದ್ದಾನೆ. ಒಟ್ಟಾರೆ ನಮ್ಮ ಎಲ್ಲ ಆನೆಗಳು ಕಾಡಿನಿಂದ ನಾಡಿಗೆ ಬಂದು ಒಳ್ಳೆ ಪೌಷ್ಟಿಕ ಆಹಾರವನ್ನು ತಗೊಳ್ಳೋದ್ರ ಜೊತೆಗೆ ಆರೋಗ್ಯಕರವಾಗಿದ್ದಾವೆ ಅನ್ನೋದು ನಮಗೆ ಬಹಳ ಖುಷಿ ಕೊಡುವಂಥ ವಿಚಾರ. ಇನ್ನು ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ M C Vijay Kousalya YouTube channel. And this is M C Vijay Kousalya signing off. ನಮಸ್ಕಾರ.